Hi friends, welcome back to serial Sante. Aase ಸೋಮವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಮೀನಾನ ಶಾಂತಿ ಎಷ್ಟು ಬೇಕೋ ಅಷ್ಟು ಬೈತಾ ಇರ್ತಾಳೆ. ಆದರೆ ತಂಗಿ ರವಿ ಜೊತೆ ಓಡಾಡ್ತಾ ಇರೋದನ್ನ ಕೂಡ ಎತ್ತಿ ಇದು ಮಾಡ್ತಾ ಇರ್ತಾಳೆ. ಹಾಗೆ ಹೇಳ್ತಾಳೆ, ಅತ್ತೆ ಅವಳು ತುಂಬ ಚಿಕ್ಕವಳು, ಮದುವೆ ಮನೇಲಿ ನಮಗಾಗಿದ್ದ ಅವಮಾನ ಅವಳಿಗಿನ್ನ ಕೋಪ ಇದೆ ಅಂತ. ನನ್ನ ಮಗನ ಜೊತೆ ಓಡಾಡ್ತಾ ಇದ್ದಾಳೆ, ನಾನು ಊರಲ್ಲಿ ಇಲ್ದಿರೋ ಟೈಮಲ್ಲಿ ನೀನು ನನ್ನ ಮಗನ ನಿಮ್ಮ ಮನೆಗೆ ಕರೆಸ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಾಳೆ. ಆಗ ಹಾಗೇನಿಲ್ಲ ಅತ್ತೆ, ಅಮ್ಮ ಕೂಡ ಅಲ್ಲಿದ್ದರು ಅಂತ ಹೇಳ್ತಾರೆ. ಆದರೆ ನಾನು ಕೇಳೋದೇ ಇಲ್ಲ. ಹೂ ಮಾರಿದ್ದು ದುಡ್ಡಲ್ಲಿ ಹೂ ಮಾರಿದ ದುಡ್ಡು ಸಾಕಾಗಿಲ್ಲ ಅಂದರೆ ಬೇರೆ ಏನಾದರೂ ಮಾಡೋಕ್ಕೆ ಹೇಳು, ಶ್ರೀಮಂತರ ಮಕ್ಕಳನ್ನ ಬುಟ್ಟಿಗೆ ಹಾಕ್ಕೊಳ್ಳೋದೇ ನಿಮ್ಮಂಥವ್ರ ಕೆಲಸನ ಅಂತ ಕೂಡ ಹೇಳ್ತಾಳೆ. ಅವಾಗ ಇನ್ನಷ್ಟು ಕೋಪ ಬರುತ್ತೆ ಮೀನಾಗೆ. ಹಾಗೆ ನಮ್ಮ ಮನೆ ಬಗ್ಗೆ ತುಂಬ ತಿಳ್ಕೊಂಡು ನಿಮ್ಮಪ್ಪ ಹೋಗಿ ಟ್ರೈನಿಗೆ ಸಿಗ್ದ ಅನಿಸುತ್ತೆ, ನೀನು ನಮ್ಮ ಮನೆಗೆ ಬಂದಿರೋದು ಸಾಲದು, ನಿಮ್ಮ ತಂಗಿನೂ ಈ ಮನೆಗೆ ಬಂದು ಒಕ್ಕರ್ಸ್ಕೋಬೇಕಾ ಅಂತ ಹೇಳಿ ಹೇಳ್ತಾಳೆ. ಆಗ ಅತ್ತೆ, ನನ್ನ ತಂಗಿ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇದ್ದೆ, ನನ್ನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇದ್ದೆ, ಆದರೆ ನನ್ನ ಅಪ್ಪನ ಬಗ್ಗೆ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಅತ್ತೆ ಹತ್ರ ಮಾತಾಡ್ತಾಳೆ. ಹೇಳಿ ಅತ್ತೆ ಮೇಲೆ ರೇಗಿದ ಮೇಲೆ ಅತ್ತೆ ಹೇಳ್ತಾರೆ, ನಿನಗೆ ನಿನ್ನ ಗಂಡ ಇವತ್ತಲ್ಲ ನಾಳೆ ಮನೆಯಿಂದ ಆಚೆ ಆಗ್ತಾನೆ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಿನಗೆ ಒಂದು ವ್ಯಾಲ್ಯೂ ಇರುತ್ತೆ, ಒಂದು ಮೂಲೆಯಲ್ಲಿ ಬಿದ್ದಿರ್ತೀಯ, ಇಲ್ಲ ಅಂದರೆ ನೀನು ಗಂಟು ಮುಟ್ಟೆ ಕಟ್ತಾ ಇರಬೇಕಾಗುತ್ತೆ ಅಂತ. ಇದು ನಾನು ಯಾಕೆ ಅತ್ತೆ ಹೋಗಬೇಕು, ಇದು ನನ್ನ ಗಂಡನ ಮನೆ ಅಂತಾರೆ. ನೀವೇನು ಇಷ್ಟಪಟ್ಟು ಮದುವೆ ಆಗಿದ್ದೀರಾ, ಹೇಗೆ ಮದುವೆ ಆಯಿತು ಅನ್ನೋದು ಗೊತ್ತು ತಾನೇ, ನಿನ್ನ ಗಂಡ ಇವತ್ತಲ್ಲ ನಾಳೆ ಎತ್ತು ಬಿಸಾಕ್ತಾ ಇರ್ತಾನೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಟು ಹೋಗ್ತಾಳೆ. ಹಾಗೆ ಒಂದೆರಡು ನಿಮಿಷ ಸ ನಿಂತ್ಕೊಂಡಿದ್ದು ಮೀನಾ ಕೂಡ ರೂಮ್ಗೆ ಹೋಗ್ತಾಳೆ. ಆದರೆ ಹೇಳಿದಷ್ಟು ಮಾತುಗಳು ನೆನ್ಪು ಬರ್ತಾನೆ ಇರುತ್ತೆ. ಕನಕ ಬಗ್ಗೆ ಮಾತಾಡಿದ್ದು, ಅವರಪ್ಪ ಬಗ್ಗೆ ಮಾತಾಡಿದ್ದು, ಇವಳ ಬಗ್ಗೆ ಮಾತಾಡಿದ್ದು. ಅಲ್ಲಿಂದ ಒಂದು ನಿಮಿಷ ಯೋಚನೆ ಮಾಡಿ ಸೈಲೆಂಟಾಗಿ ಮನೆಯಿಂದ ಆಚೆ ಹೋಗ್ತಾಳೆ. ಹಾಗೆ ದೇವಸ್ಥಾನದ ಹತ್ರ ಕಪ್ ಜ್ಯೂಸ್ ತಮ್ಮ ಮಾರ್ತಾ ಇರ್ತಾನೆ, ಅಮ್ಮ ಹೂವು ಮಾರ್ತಾ ಇರ್ತಾರೆ. ಆದರೆ ಆವಾಗ ಹೋಗ್ತಾರೋದು ನೋಡಿಬಿಟ್ಟು, ನೋಡೋ ನಿಮ್ಮ ಅಕ್ಕ ಬಂದ್ಲು ಅಂದರೆ ಇಬ್ಬರು ಹೋಗ್ತಾರೆ. ಅವರಿಬ್ಬರನ್ನೂ ಗಮನಿಸ್ಕೊಳ್ದೇನೆ ಹಾಗೆ ದೇವಸ್ಥಾನದ ಒಳಗಡೆ ಹೊರಟೋಗ್ತಾಳೆ. ಯಾಕೆ ಹಿಂಗೆ ಹೋಗ್ತಾ ಇದ್ದಾಳೆ, ಏನಾದರೂ ಮತ್ತೆ ಗಲಾಟೆ ಆಯಿತಾ ಅಂತ ಹಿಂದೆ ಹಿಂದೆನೇ ಹೋಗ್ತಾರೆ. ಯಾರು ಮಾತಾಡ್ಸಿದ್ರು ಮಾತಾಡೋದಿಲ್ಲ. ಹೋಗಿ ಎರಡು ಬಿಂದಿಗೆ ನೀರು ಮೈ ಮೇಲೆ ಹಟ್ಕೊಂಡು ಉರುಳು ಸೇವೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಬಿಟ್ಟು ಸೇವೆ ಮಾಡ್ತಾನೆ ಇರ್ತಾಳೆ. ಆದರೆ ಎಷ್ಟು ಹೇಳಿದ್ರು ಕೇಳಲ್ಲ. ಆಗ ಸೂರ್ಯ ಏನಾದರೂ ಅನ್ನ ಗಲಾಟೆ ಆಗಿತ್ತು, ಮತ್ತು ರೋಹಿಣಿ ವಿಷಯದಲ್ಲಿ ಏನಾದರೂ ಗಲಾಟೆ ಆಯಿತಾ ಅಂತ ಎಲ್ಲ ಕೇಳಿಕೊಂಡು ಸೂರ್ಯನಿಗೆ ಕಾಲ್ ಮಾಡ್ತಾನೆ. ಸೂರ್ಯನ ಕಾಲ್ ಮಾಡಿದ್ರೆ ಈ ಥರ ಅಕ್ಕ ಮಾಡ್ತಾ ಇದ್ದಾಳೆ, ಬೇಗ ಬನ್ನಿ ಅಂತ. ಅಷ್ಟರೊಳಗಾಗಿ ಪಿಕಪ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಬರೋಕ್ಕಾಗಲ್ಲ ಅಂತ ಹೇಳಿ ಓಡಿ ಬಂದು ಬರ್ತಾನೆ. ಆದರೆ ಮೀನನ್ನ ತಮ್ಮ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಮಾದೇಶನ ಬಗ್ಗೆ ಯಾಕೆ ಹೇಳಲಿಲ್ಲ ಅಂದರೆ ನಿಮಗೆ ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿ ಜೈಲಿಗೆ ಹೋಗ್ತೀರ ಅನ್ನೋ ಭಯಕ್ಕೆ ಹೇಳಲಿಲ್ಲ, ನೀವು ಯಾಕೆ ನಮ್ಮ ಅಕ್ಕನ ಹೀಗೆ ಮಾಡ್ತಾಯಿದ್ದೀರಾ, ಮನೇಲಿ ತುಂಬ ಅವಮಾನ ಆಗ್ತಾಯಿದೆ ನಮ್ಮ ಅಕ್ಕಗೆ ಅಂತ ಹೇಳಿದ್ರೆ ಕೂಡ ಸುಮ್ಮನೆ ಇದು. ಆಮೇಲೆ ಮೀನನ್ನ ಮೇಲೆ ಎತ್ತಿ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ನಿಮಿಷ ಮೀನನ್ನ ಜೋರಾಗಿ ಗದರಿಸಿ ಎಬ್ಬರಿಸಿ ಒಂದು ಹತ್ರ ಕೂರಿಸ್ಬಿಟ್ಟು, ನಾನೇನಾದರೂ ನಿನ್ನ ಅನ್ನ ನನಗೆ ಗೊತ್ತಾಗ್ತಾ ಇರೋದು ಇವಾಗ ಏನಾಯಿತು ಅಂದರೆ, ಹಾಗಾದರೆ ಮನೇಲಿ ಯಾರಾದರೂ ಏನಾದರೂ ಅಂದ್ರ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಮೀನನ ಉತ್ತರ ಏನೂ ಆಗಿರೋದಿಲ್ಲ. ಆಗ ಕೈ ಮುಗಿದು ಮೀನಾ ಅವರಮ್ಮ ಕೇಳ್ಕೊತಾರೆ, ನಾನಾಗಲಿ ನನ್ನ ಗಂಡ ಆಗಿರಲಿ ಯಾರಿಗೂ ಅನ್ಯಾಯ ಮಾಡಿಲ್ಲ ಅಳಿ ಅಂದರೆ, ಯಾಕೆ ಅಂದರೆ ನನ್ನ ಮಗಳಿಗೆ ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ನನ್ನ ಮಗಳಿಗೂ ನಾವು ಅಂಥ ಬುದ್ಧಿ ಕಲಿಸಿಲ್ಲ, ದಯವಿಟ್ಟು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಬಂದು ಫ್ರೆಂಡ್ ಜೊತೆ ಇದರಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೂರ್ಯನ ಬರ್ಡನ್ ಜಾಸ್ತಿ ಆಗಿಬಿಟ್ಟಿದೆ, ಸೂರ್ಯ ಮನೋಜಿನ ಜಗಳ ದಿನೇ ದಿನ ಜಾಸ್ತಿ ಆಗ್ತಾಯಿದೆ, ಅಣ್ಣ ತಮ್ಮಂದರು ಹುಟ್ ಹುಟ್ತಾ ಹುಟ್ತಾ ಅಣ್ಣ ತಮ್ಮಂದರು ಬೆಳೀತಾ ಬೆಳೀತಾ ದಾಯಾದಿಗಳನ್ನೋ ಮಾತು ನಿಜ ಆಗ್ತಾಯಿದೆ. ಆದರೆ ಏನೂ ಮಾತಾಡದೇ ಇರೋ ಮೀನಾ ಕೂಡ ನನ್ನ ಹೆಂಡತಿ ಕರ್ಕೊಂಬಂದು ಕರ್ಕೊಂಬಂದು ಜಗಳ ಮಾಡಿಸ್ತಾ ಇದ್ದಾಳೆ ಅಂತ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾರೆ. ನಂದೇನಾದರೂ ಸ್ವಲ್ಪ ಪೆನ್ಷನ್ ದುಡ್ಡು ಬಂದರೆ ಸ್ವಲ್ಪ ಈಸಿ ಆಗುತ್ತೆ, ಸೂರ್ಯನಿಗೂ ಸ್ವಲ್ಪ ಕಷ್ಟ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಂತೇಳಿ ಲಾಯರ್ ಬರ್ತಾರೆ. ನಾವು ಕೇಸ್ ಹಾಕಿದ್ದೀವಿ, ನಿಮ್ದು ಸಾಲ್ವ್ ಆಗುತ್ತೆ, ಹೋಗ್ಬಿಟ್ಟು ಬನ್ನಿ ರಂಗನಾಥ್ ಅವರೇ ಅಂತ ಹೇಳಿ ಕಳಿಸ್ತಾರೆ. ರಂಗನಾಥ್ ಕೂಡ ನನ್ನ ಮಕ್ಕಳು ನಾನು ಚೆನ್ನಾಗಿರಲಿ ಅಂತ ಬಯಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆದರೆ ಸೂರ್ಯನಿಗೆ ಮನೇಲಿ ನಡೆದಿರೋದು ಏನೂ ಗೊತ್ತಿರೋದಿಲ್ಲ. ಅದನ್ನು ವಿಚಾರಿಸೋದಕ್ಕಂತಾನೆ ಜ ಮೀನಿಗೆ ಜ್ವರ ಬಂದ್ಬಿಟ್ಟಿರುತ್ತೆ. ಅದನ್ನು ವಿಚಾರ್ಸೋಕ್ಕೆ ಅಂತಲೇ ಮನೆಗೆ ಬಂದಿರ್ತಾನೆ. ಮೀನಾಗೆ ನೀನು ಮಲ್ಕೋ, ಎದ್ದೇಳ್ಬೇಡ ಅಂತ ಹೇಳಿರ್ತಾನೆ. ಆದರೆ ರೋಹಿಣಿ ಮತ್ತು ಶಾಂತಿ ಇಬ್ಬರು ಬಂದು ಅಡುಗೆ ಮಾಡಿಲ್ಲ ಅಂತ ಮೀನನ ಮೇಲೆ ಜಗಳ ಮಾಡ್ತಾ ಇರ್ತಾರೆ. ಅಡುಗೆ ಮಾಡಿ ಅಲ್ಲಿ ಇಟ್ಟ ಮೇಲೆ ಒಂದು ಚೂರು ಮನಸಾಕ್ಷಿ ಇಲ್ಲ ಅವ್ರಿಗೆ, ಜ್ವರ ಬಂದಿದ್ದರೂ ಬಿಡಲ್ಲ ಅಂತ ಹೇಳಿ ಅವರಿಬ್ಬರ ಮೇಲೆ ಜಗಳ ಮಾಡೋದಕ್ಕೆ ಹೋಗ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.